ಸಂಗಾತಿ ನಿರುಪಾದಿ ಬೆಣಕಲ್ ಅವರಿಗೆ ಧನ್ಯವಾದಗಳು. ಈ ಕೊನೆಯದಾಗಿ
ಜಿಂದಾಬಾದ್.
ಜೆಸಿಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಜೆಸಿಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ನಡ್ತಕ್ಕಂಥ ಮುಷ್ಕರಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ದೇಶವ್ಯಾಪಿ ನಡ್ತಕ್ಕಂಥ ಮುಷ್ಕರಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ದೇಶವ್ಯಾಪಿ ನಡ್ತಕ್ಕಂಥ ಮುಷ್ಕರಕ್ಕೆ ಮುನ್ನಡೆಯೋಣ.
ಮುನ್ನಡೆಯೋಣ, ಮುನ್ನಡೆಯೋಣ.
ದೇಶವ್ಯಾಪಿ ನಡ್ತಕ್ಕಂಥ ಮುಷ್ಕರಕ್ಕೆ ಮುನ್ನಡೆಯೋಣ.
ಮುನ್ನಡೆಯೋಣ, ಮುನ್ನಡೆಯೋಣ. ಕಾರ್ಮಿಕರ ಐಕ್ಯತೆ ಚಿರಾಯವಾಗಲಿ. ಇದೇ ಫೆಬ್ರುವರಿ 12ನೇ ತಾರೀಕು ನಡ್ತಕ್ಕಂಥ ಅಖಿಲ ಭಾರತ ಮುಷ್ಕರಕ್ಕೆ ಮುನ್ನಡೆಯೋಣ. ಸರ್ಕಾರದ ನೀತಿಗಳಿಗೆ ಧಿಕ್ಕಾರ. ಪದೇ ಪದೇ ಬೀದಿಗಿಳಿಸ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ರೈತ, ಕಾರ್ಮಿಕ, ಕೂಲಿಕಾರರ ಐಕ್ಯತೆ ಚಿರಾಯವಾಗಲಿ. ಇದೇ ಫೆಬ್ರುವರಿ 12ನೇ ತಾರೀಕು ನಡೀತಕ್ಕಂಥ ಭಾರತ್ ಬಂದ್ ಕಾರ್ಯಕ್ರಮ ಯಶಸ್ವಿಯಾಗಲಿ. ಜಿಂದಾಬಾದ್, ಜಿಂದಾಬಾದ್. ಇನ್ಕಿಲಾಬ್ ಜಿಂದಾಬಾದ್. ಜೆಸಿಟಿಯು ನೇತೃತ್ವದಲ್ಲಿ ನಡ್ತಕ್ಕಂಥ ಅಖಿಲ ಭಾರತ ಮುಷ್ಕರಕ್ಕೆ ಜಯವಾಗಲಿ. ಇದೇ ಫೆಬ್ರುವರಿ 12ನೇ ತಾರೀಕು ನಡ್ತಕ್ಕಂಥ ಅಖಿಲ ಭಾರತ ಮುಷ್ಕರಕ್ಕೆ ಮುನ್ನಡೆಯೋಣ. ನಾವು ಇಡೀ ದೇಶ ಮಟ್ಟದಲ್ಲಿ ಇದೇ ಫೆಬ್ರವರಿ 12ನೇ ತಾರೀಕೇನು ಅಖಿಲ ಭಾರತ ಮುಷ್ಕರವನ್ನ ಕರೆ ಕೊಟ್ಟಿದೆ. ಅದ್ರ ಪೂರ್ವಭಾವಿಯಾಗಿ ಇವತ್ತು ನಾವು ಗಂಗಾವತಿ ನಗರದಲ್ಲಿ ಇವತ್ತೇನು ಪಂಜಿನ ಮೆರವಣಿಗೆಯನ್ನ ಸಿಬಿಎಸ್ ಸರ್ಕಲ್ ಇಂದ ಇವತ್ತು ಬಸ್ ಸ್ಟ್ಯಾಂಡ್ ಸರ್ಕಲ್ಗೆ ಬಂದು ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ನಾವು ನಮ್ಮ ಒಂದು ಕಾರ್ಮಿಕ ಮತ್ತು ಕೂಲಿಕಾರರ, ಬಡ ರೈತರ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಇವತ್ತು ನಾವು ಪಂಜಿನ ಮೆರವಣಿಗೆಯನ್ನ ಮಾಡಿದೀವಿ. ಈ ಒಂದು ಪಂಜಿನ ಮೆರವಣಿಗೆ ಆಗಮಿಸಿದಂತ ಎಲ್ಲಾ ಸಾಮಾಜಿಕ ಸಂಘಟನೆ ಮುಖಂಡರಿಗೂ ಕೂಡ ನಮ್ಮ ಸಿಐಟಿಯುನ ತಾಲೂಕು ಮತ್ತು ಜಿಲ್ಲಾ ಸಮಿತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೇನೆ ಇವತ್ತ ನಮಗೆ ಸಹಕಾರ ಕೊಟ್ಟಂತ ಪೊಲೀಸ್ ಸಿಬ್ಬಂದಿ ಇಲಾಖೆಗೂ ಕೂಡ, ಹಾಗೆ ಪತ್ರಿಕಾ ಮಾಧ್ಯಮದವರಿಗೆ, ಹಾಗೆ ಟಿವಿ ಚಾನೆಲ್ ಅವರು ಕೂಡ ನಮ್ಮ ಸಿಐಟಿಯುನ ತಾಲೂಕು ಮತ್ತು ಜಿಲ್ಲಾ ಸಮಿತಿ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಪಂಜಿನ ಮೆರವಣಿಗೆಯ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಸಂಘಟಿರ್ತಕ್ಕಂಥ ಎಡಪಂಥೀಯ ಸಂಘಟನೆಗಳು ಕಾರ್ಮಿಕರ ಪರವಾಗಿರ್ತಾವ. ಹಂಗಾಗಿ ಕಾರ್ಮಿಕರು ಎದೆಗೊಂದಬಾರ್ದು. ಈ ಕಾಯ್ದೆನ ಏನು ರೈತರು ಡೆಲ್ಲಿಯ ಗಡಿಯಲ್ಲಿ ವರ್ಷಗಟ್ಟಲೆ ಕುಂತ್ಕೊಂಡು ರೈತರ ಕಾಯ್ದೆನ ವಾಪಸ್ ಹೆಂಗ್ ಮಾಡಿದ್ರು, ಅದರಂತೆ ಕಾರ್ಮಿಕರು ನಾಳೆ 12ರಂದು ಸುಮಾರು 30 ಕೋಟಿ ಕಾರ್ಮಿಕರು ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ 30 ಕೋಟಿ ಜನ. ಹಿಂಗಾಗಿ 30 ಕೋಟಿ ಜನ ಈ ಹೋರಾಟವನ್ನ ಯಶಸ್ವಿ ಮಾಡಿ ಈ ಕಾಯ್ದೆಯನ್ನು ವಾಪಸ್ ತೆಗ್ತಾ ಇದೀವಿ. ಮತ್ತು ರೈತರು ಸಹ ಸಾವಿರ ವರ್ಷಗಟ್ಟಲೆ ಕುಂತ್ಕೊಂಡು ಕಾಯ್ದೆಯನ್ನು ವಾಪಸ್ ತೆಗ್ತಾ ಇದ್ರ ಉದಾಹರಣೆ ಇದೆ. ಹಿಂಗಾಗಿ ಹೋರಾಟಕ್ಕೆ ಯಾವುದು ದೊಡ್ಡದಲ್ಲ. ಪಾರ್ಲಿಮೆಂಟ್ ಅಲ್ಲಿ ಅವ್ರಿಗೆ ಬಹುಮತ ಇರ್ಬೋದು, ಆದ್ರೆ ಇದಕ್ಕೆ ಬಹುಮತ ಸಿಗಲಾಗ ಜನಗಳು ಬಹುಮತ ಇಲ್ಲ ಇವರಿಗೆ. ಕಾರ್ಮಿಕ ಕಾಯ್ದೆ ಮಾಡ್ಲಿಕ್ಕೆ ಕಾರ್ಮಿಕರ ಬಹುಮತ ಇಲ್ಲ ಅಂತಂದು 12ನೇ ತಾರೀಕಿಗೆ ನಾವು ನೀವು ತೋರ್ಸೋಣ, ನಮ್ಮ ಕಾರ್ಮಿಕರ ಮತ್ತು ರೈತರ ಕೂಲಿಕರ ಶಕ್ತಿ ತೋರ್ಸೋಣ ಅಂತ. ಹಿಂಗಾಗಿ ಆ ರೀತಿಯಲ್ಲಿ ನೀವು ಕೆಲಸ ಮಾಡ್ಬೇಕು. ನಾಳೆ ಕೆಲಸ ಮಾಡಿ, ನಾಡ್ದ ಇವತ್ತೇನು ನಾಲ್ಕು ದಿಕ್ಕಿನಲ್ಲಿ ಇವತ್ತು ರಸ್ತೆ ರೋಕ ಮಾಡಿ, ಟೌನ್ ನಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಸಿಬಿಎಸ್ ವೃತ್ತದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಜಮಾವಣೆ ಆಗಿ ಕೇಂದ್ರ ಸರ್ಕಾರಕ್ಕೆ ನಾವು ತೋರ್ಸ್ಬೇಕು ನಿಮ್ ಇರ್ತಾ ಇದೀವಿ ಅಂತಂದು ತೋರ್ಸ್ಲಿಕ್ಕೆ ನೀವೆಲ್ಲರೂ ತಯಾರಿದ್ದೀರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಇಂದು ಶ್ರೀಕೃಷ್ಣ ವೃತ್ತದಲ್ಲಿ ನಾವೆಲ್ಲ ಪಂಜಿನ ಮೆರವಣಿಗೆ ಮುಖಾಂತರ ಚನ್ನಬಸವ ಸರ್ಕಲ್ ನಿಂದ ಶ್ರೀಕೃಷ್ಣ ವೃತ್ತವರೆಗೆ ಬಂದಿದ್ದೀವಿ. ಇಲ್ಲಿ ಬರೋದಕ್ಕೆ ಕಾರಣ ಅಂತಂದ್ರೆ, ಈ ಫೆಬ್ರವರಿ 12ರಂದು ನಡೀತಕ್ಕಂತ ಮುಷ್ಕರದ ಭಾಗವಾಗಿ ಇವತ್ತು ಪಂಜಿನ ಮೆರವಣಿಗೆಯನ್ನ ನಮ್ಮ ಗಂಗಾವತಿ ತಾಲೂಕು ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಈ ಮುಷ್ಕರ ಏತಕ್ಕಂತಂದ್ರೆ ಕಾರ್ಮಿಕರ ಮೇಲೆ ನಡೀತಕ್ಕಂತ ಶೋಷಣೆಗಳು ಮತ್ತೆ ಗುತ್ತಿಗೆ ಪದ್ಧತಿ ಇರಲಿ, ಮತ್ತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತರ್ತಕ್ಕಂತ ಕಾಯ್ದೆಗಳ ನೀತಿಗಳ ವಿರುದ್ಧ ನಾವಿಲ್ಲಿ ಪ್ರತಿಭಟಿಸಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದೀವಿ. ಆಮೇಲೆ ಈಗ 12ನೇ ತಾರೀಕಿಗೆ ನಮ್ಮ ಗಂಗಾವತಿಯಲ್ಲಿ ನಮ್ಮ ಅಂಗಡಿ ಮಾಲಕರು ಮತ್ತು ಆಮೇಲೆ ವ್ಯಾಪಾರಸ್ಥರು ಸ್ವಯಂ ಪ್ರೇರಣವಾಗಿ ಬಂದ್ಗೆ ಸಹಕಾರ ಕೊಡಬೇಕು. ಆಮೇಲೆ ಕಾರ್ಮಿಕರು ಮತ್ತು ರೈತರ ನೀತಿ ವಿರೋಧಿಸಿ ನಾವು ಮುಷ್ಕರದಲ್ಲಿ ನೀವು ಸಮೇತ ಪಾಲ್ಗೊಂಡು ನಮಗೆ ಶಕ್ತಿ ತುಂಬಕ್ಕಂತ ನಾವು ಇಲ್ಲಿಂದ ಕೇಳ್ತಾ ಇದ್ದೀವಿ. ಈ ವಿಷಯವಾಗಿ ಈಗಾಗಲೇ ನಾವು ರಾಯಚೂರು, ಕೊಪ್ಪಳ ಮತ್ತು ನಾನಾ ಕಡೆಗಳಲ್ಲಿ ಪ್ರಚಾರಾಂದೋಲನ ಭಾಗವಾಗಿ ಜೈಲ್ ಬೋರೋ ಕಾರ್ಯಕ್ರಮ ನಡೆದವ. ಆಮೇಲೆ ಮತ್ತು ಕೊಪ್ಪಳದಲ್ಲೂ ಈ ಭಾಗವಾಗಿ ಪಂಜಿನ ಮೆರವಣಿಗೆ ನಡೀತಾ ಇದೆ. ಈ ವಿಷಯನೆಲ್ಲ ಇಟ್ಕೊಂಡು ನಾವು ಗಂಗಾವತಿ ಮಾಡ್ಕೊಂತಿದ್ವಿ. ನಾವು ಇನ್ ಮುಂದ ಈ ಹೋರಾಟವನ್ನ ನಾವು ಗ್ರಾಮ್ಜಿ ಅಂತ ಇದೆಯಲ್ಲ, ಅದು ಗ್ರಾಮ್ಜಿ ಯೋಜನೆ, ಅದು ಬಿಜಿ ಗ್ರಾಮ, ಅದು ಮೊದಲು ಮಹಾತ್ಮ ಗಾಂಧಿ ಹೆಸರು ಮೇಲೆ ತೆಗೆಯುವಂತ ಅವಶ್ಯಕತೆ ಏನಿತ್ತು, ಆದ್ರೆ ಅದನ್ನ ತಂದು ಜನರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾರೆ. ಆಮೇಲೆ ರೈತರು ಸಮೇತ ನಿನ್ನೆ ಒಪ್ಪಂದ ಆಗಿರೋದು ಅಮೆರಿಕ ಮತ್ತು ಭಾರತ ಒಪ್ಪಂದಗಳು ಬಹಳ ರೈತರನ್ನ ಒಂಥರ ಶೋಷಣೆಗೆ ನಮ್ಮ ಗುಲಾಮ್ ಪದ್ಧತಿ ತಂತ ವ್ಯವಸ್ಥೆ ನಡೀತಾ ಇದೆ. ಈ ಒಪ್ಪಂದದಿಂದ ರೈತರಿಗೆ ತುಂಬಾ ನಷ್ಟ ಆಗಲಿದೆ ಮುಂದಿನ ದಿನಗಳಲ್ಲಿ. ನಾವಿಲ್ಲಿ ಬದುಕೋದು ಬಹಳ ಕಷ್ಟ, ಕಠಿಣ ಆಗ್ತದೆ. ಈ ದುಬಾರಿ ಏನು ವೆಚ್ಚಗಳು ಮತ್ತು ಆಮೇಲೆ ನಮ್ಮ ದೈನಂದಿನ ಜೀವನಕ್ಕೆ ತುಂಬಾ ತೊಂದರೆಗಳು ಬರುವಂತಹ ದಿನಗಳಾಗಿರ್ತವೆ. ಆದ ಕಾರಣ ಈ 12ರ ಮುಷ್ಕರಕ್ಕೆ ನೀವೆಲ್ಲರೂ ಗಂಗಾವತಿ ಜನ ಇರ್ಲಿ ಮತ್ತೆ ಹಲವಾರು ಕಾರ್ಮಿಕರು ಸಂಘಟನೆಗಳೆಲ್ಲ ಇದಕ್ಕೆ ಮಾಡಕ್ಕೆ ನಿಮ್ಗೆ ಬೆಂಬಲ ಕೊಡುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇಡೀ ದೇಶದಲ್ಲಿ 9 ಕಾರ್ಮಿಕ ಸಂಘಟನೆಗಳು ಮತ್ತು ಎಲ್ಲ ಬ್ಯಾಂಕು ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಎಲ್ಲ ನೌಕರರು, ಕಾರ್ಮಿಕರು ಮತ್ತು ರೈತರು, ಕೂಲಿಕಾರರು ಎಲ್ಲರೂ ಒಟ್ಟಾಗಿ ಈ ದೇಶದಲ್ಲಿ ಆಡಳಿತ ನಡೆಸ್ತಕ್ಕಂಥ ಬಿಜೆಪಿ ಸರ್ಕಾರ ಏನ್ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿದೆ, 4 ಕೋಡ್ಗಳನ್ನು ಅಂತ ಹೇಳಿ ಪರಿವರ್ತನೆ ಮಾಡಿದೆ, ಅದನ್ನು ವಾಪಸ್ ತಗೋಬೇಕು. ಮತ್ತು MGNREG scheme ಏನಿತ್ತು ಅದನ್ನ ರದ್ದುಪಡಿಸಿ ಜಿ ರಾಮ್ಜಿ ಮಾಡಿದ್ದಾರೆ, ಅದನ್ನ ಕೈ ಬಿಡಬೇಕು, MGNREGನೇ ಮುಂದುವರಿಸಬೇಕು. ಮತ್ತೆ ರೈತರಿಗೆ ಬೆಂಬಲಿತ ಬೆಲೆ ಕೊಡಬೇಕು, ಬೇರೆ ಮತ್ತು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು, ಕಾಯಂ ಉದ್ಯೋಗಗಳನ್ನ ಯುವ ಜನರಿಗೆ ಕೊಡಬೇಕು ಅನ್ನುವಂತ ಮುಖ್ಯ ಬೇಡಿಕೆಗಳನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಅದರ ಭಾಗವಾಗಿ ಗಂಗಾವತಿಯಲ್ಲಿ ಕೂಡ ಅಖಿಲ ಭಾರತದ ಮುಷ್ಕರದ ಕರೆಯ ಭಾಗವಾಗಿ ಗಂಗಾವತಿಯನ್ನ 12ನೇ ತಾರೀಕು ಬಂದ್ ಮಾಡೋದ್ರ ಮುಖಾಂತರ ಮತ್ತು ರಸ್ತೆ ರೋಕ್ ಮಾಡೋದ್ರ ಮುಖಾಂತರ ಈ ಚಳವಳಿಯನ್ನ ಯಶಸ್ವಿ ಮಾಡಲಿಕ್ಕೆ CITU ರಾಜ್ಯ ಸಮಿತಿ ಮತ್ತು JCTU ಎಲ್ಲ ಸಮಿತಿಗಳು ಸೇರಿ ಈ ಹೋರಾಟವನ್ನ ಮಾಡಲು ನಿರ್ಧಾರ ಮಾಡಿದೆ.